ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗುರುಪ್ರಸಾದ್ ಶೆಟ್ಟಿ ಯಡೇರಿ. ಕನ್ನಡ ಸಾಹಿತ್ಯ ಲೋಕ ನಮ್ಮ ಭಾರತೀಯ ಸಾಹಿತ್ಯ ಲೋಕದಲ್ಲಿ ಅತ್ಯಂತ ಶ್ರೀಮಂತ ಸಾಹಿತ್ಯ ಲೋಕ ಎನ್ನುವಂಥ ವಿಚಾರ ನಮಗೆಲ್ಲರಿಗೂ ತಿಳಿದಿದೆ ಸ್ನೇಹಿತರೆ. ಕನ್ನಡದ ನೆಲದಲ್ಲಿ ಅದೆಷ್ಟೋ ಜನ ದಾರ್ಶನಿಕರು, ಅದೆಷ್ಟೋ ಜನ ಕವಿಗಳು, ಅದೆಷ್ಟೋ ತತ್ವಜ್ಞಾನಿಗಳು ಹುಟ್ಟಿ ಹೋಗಿದ್ದಾರೆ. ನಾವೆಲ್ಲರೂ ಕನ್ನಡಿಗರು ಅಂತ ಹೇಳ್ಕೊಳ್ಳೋಕ್ಕೆ ನಮಗೆ ಅತ್ಯಂತ ಹೆಮ್ಮೆ ಪಡುವ ಸಾಹಿತ್ಯ ನಮ್ಮ ಜೊತೆಗಿದೆ ಸ್ನೇಹಿತರೆ. ಇವತ್ತು ಕನ್ನಡದ ಒಬ್ಬ ಶ್ರೇಷ್ಠ ತತ್ವಜ್ಞಾನಿಯ ಒಂದು ವಚನದೊಂದಿಗೆ ನಾನು ನಿಮ್ಮೊಂದಿಗಿದ್ದೇನೆ ಸ್ನೇಹಿತರೆ. ಕನ್ನಡ ಸಾಹಿತ್ಯದ ತ್ರಿಪದಿಗಳ ಬ್ರಹ್ಮ ಅಂತ ಕರೆದ ಹದಿನೇಳನೇ ಶತಮಾನದಲ್ಲಿ ಬದುಕಿದ್ದ ಅತಿ ಶ್ರೇಷ್ಠ ತತ್ವಜ್ಞಾನಿಯ ಬಗ್ಗೆ ಇವತ್ತು ನಾನು ಮಾತಾಡ್ತಿದ್ದೇನೆ. ಸರ್ವಜ್ಞನೆಂಬವನು ಗರ್ವದಿಂದಾದವನೇ, ಸರ್ವರೊಳಗೊಂದೊಂದು ನುಡಿ ಕಲಿತು ವಿದ್ಯೆಯ ಪರ್ವತವೇ ತಾ ಆದ ಸರ್ವಜ್ಞ ಅಂತ. ಈಗ ನಿಮಗೆ ಅರ್ಥ ಆಗಿದೆ ನಾನು ಯಾರ ಬಗ್ಗೆ ಹೇಳಿ ಹೊರಟಿದ್ದೇನೆ ಅಂತೇಳಿ. ಸರಿಸುಮಾರು ಹದಿನಾರನೇ ಶತಮಾನದ ಭಾಗದಲ್ಲಿ ಕನ್ನಡದ ನೆಲದಲ್ಲಿ ಒಬ್ಬ ಶ್ರೇಷ್ಠ ತತ್ವಜ್ಞಾನಿ ಜ ಒಬ್ಬ ಜನನವಾಗ್ತದೆ. ಈತ ಎಷ್ಟೊಂದು ಶ್ರೇಷ್ಠ ಅಂತ ಹೇಳಿದರೆ ನಮಗೆ ಇಲ್ಲಿಯವರೆಗೂ ನಮಗೆ ಆತನ ಒಂದು ಸಾಹಿತ್ಯದ ವಿಚಾರ ತಿಳಿದಿದ್ದು ಕೇವಲ ಒಂದು ಸಾವಿರದಷ್ಟು. ಆದರೆ ಆತ ರಚಿಸಿದ್ದು ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಅನ್ನುವಂಥದ್ದು ಒಂದು ಲೆಕ್ಕಾಚಾರವಿದೆ ಸ್ನೇಹಿತರೆ. ಸರ್ವಜ್ಞನ ಕಾಲಘಟ್ಟದಲ್ಲಿ ತಮಿಳಿನಲ್ಲಿ ತಿರುವಳ್ಳವರ್, ಅದೇ ರೀತಿ ತೆಲುಗಿನ ವೇಮನನು ಇದ್ದ. ಈ ಇವರೆಲ್ಲರ ಸಮಕಾಲೀನರಾದಂತಹ ಸರ್ವಜ್ಞ ಕವಿ ಕನ್ನಡದ ಏನು ತತ್ವಶಾಸ್ತ್ರದ ಒಂದು ಇತಿಹಾಸದಲ್ಲೇ ಅಥವಾ ಪರಂಪರೆಯಲ್ಲೇ ತನ್ನದೇ ಆದಂತಹ ವಿಶೇಷವಾದಂತಹ ಒಂದು ಸಾಹಿತ್ಯವನ್ನು ರಚಿಸಿದ್ದಾನೆ. ಇವತ್ತು ನಾನು ಸರ್ವಜ್ಞನ ಮತ್ತು ಇಂದಿನ ಕಾಲಕ್ಕೆ ಪ್ರಸ್ತುತವಾಗಿರುವಂತಹ ಒಂದು ಅತಿ ಮುಖ್ಯವಾದಂಥ ಒಂದು ಒಂದು ತ್ರಿಪದಿಯೊಂದಿಗೆ ಇದ್ದೇನೆ ಸ್ನೇಹಿತರೆ. ಸಾಮಾನ್ಯವಾಗಿ ಈ ಇವತ್ತಿನ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಯಾವುದಾದ್ರೂ ಒಂದು ಪೋಸ್ಟನ್ನು ನೋಡಿದಾಗ ಅಥವಾ ಯಾವುದನ್ನಾದರೂ ನೋಡಿದಾಗ ಒಂದು ರಿಯಾಕ್ಷನ್ಸ್ಗೆ ಹೊರಡ್ತೇವೆ. ಆ ರಿಯಾಕ್ಷನ್ಸ್ಗಳು ನಮ್ಮ ತಾಳ್ಮೆಯ ಕಟ್ಟೆಯನ್ನು ಮೀರಿ ಹೋಗ್ತದೆ. ಆದರೆ ಇವತ್ತು ನಾವು ಆ ರಿಯಾಕ್ಷನ್ಸ್ಗಳನ್ನು ಮಾಡಬಾರ್ದು. ನಮ್ಮ ತಾಳ್ಮೆಯಲ್ಲಿ ನಮಗೆ ಪ್ರತಿಯೊಂದಕ್ಕೂ ಸಹ ನಮ್ಮಲ್ಲಿ ತಾಳ್ಮೆ ಇರಬೇಕು ಅನ್ನುವಂಥದ್ದನ್ನು ಈ ಒಂದು ತ್ರಿಪದಿ ಹೇಳ್ತದೆ. ಈ ತ್ರಿಪದಿ ಇಂತಿದೆ: ಮಾತಿನಿಂ ಹಗೆ ನುಡಿಯು, ಮಾತಿನಿಂ ಹಗೆ ಕೊಲೆಯು, ಮಾತಿನಿಂ ಸರ್ವ ಸಂಪದವು, ಲೋಕಕ್ಕೆ ಮಾತೆ ಮಾಣಿಕ್ಯವು ಸರ್ವಜ್ಞ ಅಂತ ಹೇಳಿ. ಮಾತಿನಿಂ ಹಗೆ ನುಡಿಯು, ನಮ್ಮ ಮಾತು, ನಮ್ಮ ಬಾಯಿಯಿಂದ ನಾವು ವಾಕ್ ಏನು ಮಾತಾಡ್ತೇವೆ ಅದು ಅದರಿಂದಲೇ ಹಗೆ ನುಡಿ ಬರ್ತದೆ. ಮಾತಿನಿಂ ಹಗೆ ಕೊಲೆಯು, ಎಲ್ಲಿವರೆಗೆ ಅಂತ ಹೇಳಿದರೆ ಮಾತು ಹೆಚ್ಚಾದರೆ ಕೊಲೆ ಆಗುವಂತಹ ಒಂದು ದ್ವೇಷದ ವಾತಾವರಣವನ್ನು ಸಹ ನಿರ್ಮಾಣವಾಗುವಂತಹ ಸಂದರ್ಭ ಇದೆ ಸ್ನೇಹಿತರೆ. ಅದೇ ರೀತಿ ಮಾತಿನಿಂ ಸರ್ವ ಸಂಪದವು. ಹಿಂದೆ ನಾವು ಹಲವಷ್ಟು ಗಾದೆಗಳಲ್ಲಿ ಕೇಳಿದ್ದೇವೆ, ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಅಂಥೇಳಿ. ಮಾತು ಹಾಗೂ ಇವತ್ತಿನ ವಸ್ತುಸ್ಥಿತಿಯಲ್ಲಿ ನಾವೆಷ್ಟು ವಿಚಾರದ ಬಗ್ಗೆ ರಿಯಾಕ್ಟ್ ಮಾಡ್ಕೊಳ್ಬೇಕು ಅನ್ನೋದನ್ನು ನಾವು ತಿಳ್ಕೊಂಡ್ರೆ ನಮಗೆ ಯಾವುದೇ ರೀತಿಯ ಜಗಳ ಇರುವುದಿಲ್ಲ, ನಮ್ಗೆ ಯಾವುದೇ ರೀತಿಯ ಸಮಸ್ಯೆಗಳು ಇರುವುದಿಲ್ಲ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಯಾವುದನ್ನಾದರೂ ನೋಡಿದ ಕೂಡಲೇ ನಾವು ಇಮಿಡಿಯೇಟ್ ರಿಯಾಕ್ಟ್ ಮಾಡಿಬಿಡ್ತೇವೆ. ಆದರೆ ನಮ್ಮ ಮನಸ್ಸಲ್ಲಿ ಒಂದು ಚಡಪಡಿಕೆ ಇರ್ತದೆ, ನಾವು ಇದನ್ನು ರಿಯಾಕ್ಟ್ ಮಾಡಿದ ಮಾಡದೇ ಇದ್ದರೆ ಹೇಗೆ, ನನ್ನನ್ನು ಯಾವುದಕ್ಕೂ ರಿಯಾಕ್ಟ್ ಮಾಡದಿದ್ದ ಕೂಡಲೇ ನನ್ನನ್ನು ಜನ ಬೇರೆ ರೀತಿ ಥಿಂಕ್ ಮಾಡ್ತಾರೆ ಅಂತ ನಾವು ಅಂದ್ಕೊಳ್ತೇವೆ. ಆದರೆ ಕೆಲವು ಸಂದರ್ಭಗಳಲ್ಲಿ ಈ ಮಾತು ನಮ್ಮನ್ನು ಬಹಳಷ್ಟು ದೊಡ್ಡ ಕಷ್ಟಕ್ಕೆ ಅಥವಾ ಪ್ರಪಾತಕ್ಕೆ ನೂಗ್ತದೆ ಸ್ನೇಹಿತರೆ. ಆ ಅದರಿಂದ ಪಾರಾಗಲಿಕ್ಕೆ ನಾವು ಸುಮ್ಮನಿರುವುದೇ ಬೆಟರ್ ಅಂತ ಅಂದ್ಕೊಳ್ತಾ ಮತ್ತೊಂದು ವಿಶೇಷವಾದ ವಿಚಾರದೊಂದಿಗೆ ನಿಮ್ಮೊಂದಿಗೆ ಇರ್ತೇನೆ ಸ್ನೇಹಿತರೆ. ಧನ್ಯವಾದಗಳು.